ಬೆಂಗಳೂರಿನ ಗಾಯನ ಸಮಾಜದಲ್ಲಿ ನಡೆದ ರಾಜ್ಯ ಒಕ್ಕಲಿಗರ ಸಂಘದ ಸಭೆಯಲ್ಲಿ ಸಂಘದ ಅಧ್ಯಕ್ಷರು ಮತ್ತು ಹದಿನಾಲ್ಕು ನಿರ್ದೇಶಕರು, ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್, ಸಚಿವರಾದ ರಾಮಲಿಂಗಾರೆಡ್ಡಿ, ಕೃಷ್ಣ ಬೈರೇಗೌಡ, ಎಂಸಿ ಸುಧಾಕರ್, ಶಾಸಕರಾದ ಪ್ರಿಯಾ ಕೃಷ್ಣ, ಎಂ ಕೃಷ್ಣಪ್ಪ ಪಾಲ್ಗೊಂಡು ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸೌಮ್ಯ ರೆಡ್ಡಿ ಅವರಿಗೆ ಒಮ್ಮತದ ಬೆಂಬಲ ಸೂಚಿಸಲಾಯಿತು. ಇದೇ ಸಮಯದಲ್ಲಿ ಮಾತನಾಡಿದ ಕೃಷ್ಣ ಬೈರೇಗೌಡ ಅವರು,
ಹಾಗಾಗಿ ದಯವಿಟ್ಟು ಯೋಚನೆ ಮಾಡಿ. ಇವತ್ತು ಸೌಮ್ಯ ರೆಡ್ಡಿ ಅವರು ಸೌತ್ ಅಲ್ಲಿ ಗೆಲ್ಲುವಂತ ಎಲ್ಲ ಅವಕಾಶ ಇದೆ. ಗೆದ್ರೆ ನಿಜವಾಗಿ ನಮಗೆಲ್ಲರಿಗೂ ಹೃದಯ ತುಂಬಿ ಹೇಳಲಾರದಷ್ಟು ಸಂತೋಷ ಅಂತೂ ಆಗತ್ತೆ. ಯಾಕೆಂದ್ರೆ ಬಹಳ ವರ್ಷದಿಂದ ನಮ್ಮ ಸಮಾಜದವರು ಯಾರಿಗೂ ಗೆಲ್ಲಕ್ ಆಗಿರ್ಲಿಲ್ಲ. ನಾನು ನಿಂತಿದ್ದೆ, ಅವಾಗ ನನ್ಗೆ ಸಮಯಾವಕಾಶ ಸಾಲಿಲ್ಲ, ಹತ್ರ ಬಂದು ಹೋಯ್ತು. ಇವತ್ತು ಇನ್ನ ಅವಕಾಶ ಚೆನ್ನಾಗಿದೆ. ಯಾಕೆಂದ್ರೆ ದೇಶದಲ್ಲಿ ಇವತ್ತೊಂದು ಬದಲಾವಣೆ ಗಾಳಿ ಬೀಸ್ತಾ ಇದೆ, ಕರ್ನಾಟಕದಲ್ಲೂ ಕೂಡ ಬದಲಾವಣೆ ಗಾಳಿ ಬೀಸ್ತಾ ಇದೆ. ಇಂತಹ ಸಂದರ್ಭದಲ್ಲಿ ನೀವೆಲ್ಲ ಮನಸ್ಸು ಮಾಡಿದ್ರೆ, ಯಾಕೆಂದ್ರೆ ಈಗಾಗ್ಲೇ ಮಂಜೇಗೌಡರು ಮಾತಾಡ್ತಾ ಹೇಳಿದ್ರು, ಯಾರು ಒಂದ್ ಆರು ಲಕ್ಷಕ್ಕಿಂತ ಹೆಚ್ಚು ನಮ್ಮ ಸಮಾಜದ ಮತಗಳು ಈ ಭಾಗದಲ್ಲಿ ಇದ್ದಾವೆ ಅಂತ. ನೀವೆಲ್ಲ ಮನಸ್ಸು ಮಾಡಿ ಅವರಿಗೆ ಸ್ವಲ್ಪ ಬೆನ್ನಿಗೆ ನಿಂತು ಒಂದ್ ಸ್ವಲ್ಪ ಪುಷ್ ಕೊಟ್ರೆ ಸೌಮ್ಯ ರೆಡ್ಡಿ ಈ ಬಾರಿ ಪಾರ್ಲಿಮೆಂಟ್ಗೆ ಹೋಗೋದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ನಮ್ಮ ಬೆಂಗಳೂರಿಗೂ ಒಳ್ಳೆ ಪ್ರತಿನಿಧಿ ಸಿಗ್ತಾರೆ, ಕರ್ನಾಟಕಕ್ಕೆ ಒಳ್ಳೆ ಪ್ರತಿನಿಧಿ ಸಿಗ್ತಾರೆ. ಅದರ ಜೊತೆ ಜೊತೆಗೆ ನಮ್ಮ ಸಮಾಜದ ಭವಿಷ್ಯದ ನಾಯಕತ್ವವನ್ನು ನೀವು ಬೆಳೆಸ್ದಂಗಾಗುತ್ತೆ. ದಯವಿಟ್ಟು ನೀವೊಂದು ಅವಕಾಶ ಮಾಡಿಕೊಟ್ರೆ ನಾಳೆ ಆಕೆ ಎಲ್ಲಿವರೆಗೂ ಬೆಳೀತಾಳೆ ಅಂತ ನೀವು ಊಹೆ ಮಾಡಕ್ಕಾಗಲ್ಲ, ನಾನು ಊಹೆ ಮಾಡಕ್ಕಾಗಲ್ಲ. ಅಂತ ಒಳ್ಳೆ ಸ್ಥಾನದಲ್ಲಿ ಆಕೆಯನ್ನ ನೋಡ್ಬೋದು. ಯಾಕಂದ್ರೆ ಇನ್ನು ವಯಸ್ಸಿದೆ, ವಿದ್ಯಾವಂತರಿದ್ದಾರೆ, ಅನುಭವ ಇದೆ. ನಾವೆಲ್ಲ ಕೈ ಜೋಡಿಸಿದ್ರೆ ನಮ್ಮ ಸಮಾಜದವ್ರನ್ನ ಒಬ್ಬರನ್ನ ಒಂದು ಒಳ್ಳೆ ಸ್ಥಾನಕ್ಕೆ ಬೆಳೆಸ್ಲಿಕ್ಕೆ ಅವಕಾಶ ಆಗತ್ತೆ. ಸೊ ಹಾಗಾಗಿ ಒಂಥರ ರಿಸಲ್ಟು ನಮ್ಮ ಸಮಾಜದ ಮೇಲೇನೆ ನಿಂತಿದೆ ಅಂತ ಹೇಳ್ಬೋದು. ನಾವೆಲ್ಲರೂ ಸ್ವಲ್ಪ ಬಿಗಿಯಾಗಿ ಮನಸ್ಸು ಮಾಡಿ ಕೈ ಹಿಡಿದ್ರೆ ಅವ್ರು ಗೆಲ್ಲೋದು ಗ್ಯಾರಂಟಿ, ಅದು ನಮ್ಮ ಕೈನಲ್ಲಿದೆ. ಹಾಗಾಗಿ ನಾನು ಬಂದಿರೋ ತಮ್ಮೆಲ್ಲರಲ್ಲೂ ಮನವಿ ಮಾಡ್ತಕ್ಕಂಥದ್ದು, ಸೊ ಇದನ್ನೆಲ್ಲ ತಾವು ಗಮನದಲ್ಲಿ ಇಟ್ಕೊಂಡು ಈ ಬಾರಿ ಸ್ವಲ್ಪ ದೃಢ ಸಂಕಲ್ಪ ಮಾಡಿ. ಅವಕಾಶ ಇದೆ, ಬದಲಾವಣೆ ಇದೆ ದೇಶದಲ್ಲಿ, ನಮ್ಮ ರಾಜ್ಯದಲ್ಲೂ ಕೂಡ ಈ ಬಾರಿ ಬದಲಾವಣೆ ಇದೆ. ನಮ್ಮ ಸರ್ವೆ ಪ್ರಕಾರ ಸಾಕಷ್ಟು ಸುಮಾರು ಇಪ್ಪತ್ತು ವರ್ಷಗಳ ನಂತರ ಅತಿ ಹೆಚ್ಚು ಸೀಟು ಕಾಂಗ್ರೆಸ್ ಗೆಲ್ಲುವ ಅವಕಾಶ ಈ ಬಾರಿ ಇದೆ ಕರ್ನಾಟಕದಲ್ಲಿ. ಸೊ ಹೀಗಿರುವಾಗ ಸ್ವಲ್ಪ ನೀವುಗಳು ಕೈ ಜೋಡಿಸ್ಬೇಕು. ಸಮಾಜದ ಹಿತ ಕಾಪಾಡ್ಲಿಕ್ಕೆ ನಾವೆಲ್ಲರೂ ಇದ್ದೇವೆ.
ಬೇರೆ ಸಂದರ್ಭದಲ್ಲಿ ಕೂತು ಮಾತಾಡೋಣ, ಎಲೆಕ್ಷನ್ ಆದ್ಮೇಲೆ ಬೇಕಾದ್ರೆ ಅಂಥದ್ದು ಏನೇ ಇಶ್ಯೂಸ್ ಬಂದ್ರೆ ನಾವು ಸಮಾಜದ ಪರವಾಗಿ ನಿಲ್ತೇವೆ, ಜವಾಬ್ದಾರಿ ತಗೊಂಡು ಕೆಲಸ ಮಾಡ್ತೇವೆ. ಮುಂದೆ ನಾವು ಎಲ್ಲ ನಾವೆಲ್ಲರೂ ಕೂಡ ಈ ಪಕ್ಷದಲ್ಲಿ ಬೆಳೆಯಬೇಕು ಅಂತ ಹೇಳಿದ್ರೆ ನಿಮ್ಮ ಸಪೋರ್ಟ್ ಮೇಲೆ ಅದು ನಿಂತಿದೆ, ನಿಮ್ಮ ಸಪೋರ್ಟ್ ಮೇಲೆ ನಿಂತಿದೆ. ನೀವು ನಮ್ ಜೊತೆಗೆ ಕೈ ಜೋಡಿಸಿದ್ರೆ ನಾವೂ ಶಕ್ತಿ ಬರುತ್ತೆ. ಆ ಶಕ್ತಿಯನ್ನ ಉಪಯೋಗಿಸಿ ಸಮಾಜಕ್ಕೂ ನಾವು ಒಳ್ಳೆಯದನ್ನ ಮಾಡ್ಬೋದು. ಇದನ್ನೆಲ್ಲ ತಾವು ಗಮನದಲ್ಲಿ ಇಟ್ಕೊಂಡು ಈ ಬಾರಿ ಸ್ವಲ್ಪ ಸೌಮ್ಯ ರೆಡ್ಡಿ ಅವರಿಗೆ ಎಲ್ಲರೂ ಇನ್ನೂ ಹೆಚ್ಚಿನ ಒಂದು ಸಪೋರ್ಟ್ ಅನ್ನ ಮಾಡಿ ಆಕೆಯನ್ನ ಗೆಲ್ಲಿಸ್ಬೇಕು ಅಂತ ವಿನಯವಾಗಿ ತಮ್ಮೆಲ್ಲರಲ್ಲೂ ಕೂಡ ಮನವಿ ಮಾಡಿ ನನ್ನ ಮಾತು ಮುಗಿಸ್ತೇನೆ.